Quadrilateral ಲೆಸನ್ಗೆ ಹೋಗೋದಕ್ಕಿಂತ ಮೊದಲು, ಚತುರ್ಭುಜಕ್ಕೆ ಹೋಗೋದಕ್ಕಿಂತ ಮೊದಲು ಮಕ್ಕಳೇ ಸ್ವಲ್ಪ ಪ್ರಮೇಯವನ್ನು ಕಲ್ತ್ಕೋಬೇಕು. ಏನಂತ ಹೇಳಿದ್ದಾರೆ ಅಂತ ಹೇಳಿದ್ರೆ, ಸಮಾಂತರ ಚತುರ್ಭುಜದ ಪ್ರತಿ ಕರ್ಣವು ಸಮಾಂತರ ಚತುರ್ಭುಜವನ್ನು ಎರಡು ಸರ್ವಸಮ ತ್ರಿಭುಜಗಳಾಗಿ ಅರ್ಧಿಸ್ತದೆ ಅಂತ ಹೇಳಿದ್ದಾರೆ. ಅರ್ಥ ಏನು ಅಂತ ಹೇಳಿದ್ರೆ ನಿಮ್ಗೆಲ್ರಿಗೂ ಗೊತ್ತಿದೆ, ಇಲ್ಲಿ diagonal of a parallelogram divides it into two congruent triangle ಅಂತ. ನೋಡಿ ಮಕ್ಕಳೇ, ಇಲ್ಲಿ ಎರಡು ಪ್ಯಾರಲೋಗ್ರಾಮನ್ನು ತೊಗೊಂಡಿದ್ದೀನಿ, ಈಸಿಯಾಗಿ ಅರ್ಥ ಮಾಡ್ಕೊಳ್ಳಿ. ಎಲ್ಲವೂ ಇಲ್ಲಿ ಕೊಟ್ಟ ಹಾಗೆ B C D ಮಕ್ಕಳೇ, ಕರ್ಣ ಡಯಾಗ್ನಲ್ ಅಂತ ಹೇಳಿದ್ರೆ ಈ ಲೈನ್, ಈ DB line ಇದೆಯಲ್ವಾ, ಇಲ್ಲಿಂದ ಹೀಗೆ ಹೋಗಿದೆಯಲ್ವ ಈ ಲೈನು, ಈ ಲೈನ್, ಓಕೆ. ಈ DB line ಏನಾಗುತ್ತೆ, ಡಯಾಗ್ನಲ್ ಆಗುತ್ತೆ ಮಕ್ಕಳೇ. ಇದು ಇಲ್ಲಿಂದ ಇಲ್ಲಿಗಿರುವಂಥ ಲೈನ್, ಇಲ್ಲಿ ಬರುವಾಗ ಇದು ನಮಗೇನಾಗುತ್ತೆ, ಡಯಾಗ್ನಲ್ ಅಂದರೆ ಕರ್ಣ ಆಗುತ್ತೆ. ಈ ಕಡೆ ಈ ಲೈನ್ ಇದೆಯಲ್ಲ ಕರ್ಣ. ಇದನ್ನು ನಾವು PQRS ಅಂತ ತಗೊಂಡಾಗ, PQRS ಅಂತ ತಗೊಂಡಾಗ ಇಲ್ಲಿ PR ಅಂತ ಹೇಳೋದು ಏನಾಗುತ್ತೆ, ಕರ್ಣ ಆಗುತ್ತೆ, ಡಯಾಗ್ನಲ್ ಆಗುತ್ತೆ. ಇದೇನು ಮಾಡ್ತದೆ, ಎರಡು ಟ್ರಯಾಂಗಲ್. ಇದು ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗ ಮೇಲೊಂದು ತ್ರಿಭುಜ, ಕೆಳಗೊಂದು ತ್ರಿಭುಜ ಇದೆ. ಇಲ್ಲಿನೂ ಅಷ್ಟೇ, ಮೇಲೊಂದು ತ್ರಿಭುಜ, ಕೆಳಗೊಂದು ತ್ರಿಭುಜ, ಎರಡು ತ್ರಿಭುಜಗಳಿದೆ. ಈ ಎರಡು ತ್ರಿಭುಜಗಳು ಸರ್ವಸಮ ಅಂದರೆ ಈಕ್ವಲ್ ಆಗಿರ್ತದೆ. ಇದನ್ನೇನಾದರೂ ನಾನು ಇಲ್ಲಿ ಕಟ್ ಮಾಡಿದ್ರೆ ಒಂದು, ನೀವು ಇದನ್ನು ಮಾಡ್ಬೋದು ಮಕ್ಕಳು. ಹೇಗೆ ಮಾಡ್ಬೋದು ಅಂತ ಹೇಳಿದ್ರೆ ನಿಮಗೆ ಗೊತ್ತಿದೆ, ಸಮಾನಾಂತರ ಚತುರ್ಭುಜ ಅಂತ ಹೇಳಿದ್ರೆ ಅದರ ಗುಣ ಗೊತ್ತಿರಬೇಕು. ಏನು ಗೊತ್ತಿರಬೇಕು? ಅಭಿಮುಖ ಬಾಹುಗಳು ಅಂದರೆ ಆಪೋಸಿಟ್ ಸೈಡ್ ಏನಾಗಿರ್ತದೆ, ಸಮ ಮತ್ತು ಸಮಾನಾಂತರ. ಇದು ಸಹ ಸಮ ಮತ್ತು ಸಮಾನಾಂತರ, ಇದು ಗೊತ್ತಿರಬೇಕು. ಈ ಪ್ರಾಪರ್ಟಿ ಗೊತ್ತಿದ್ರೆ ಈ ಥರ ಒಂದು ಮಾಡಿಕೊಂಡು ಹೀಗೆ ಮಧ್ಯಕ್ಕೆ ಇದನ್ನು ತಗೊಂಡು ಬಂದು ಇದ್ರ ಮೇಲೆಗೆ ಬೀಳುವಾಗೆ ಮಾಡಿದ್ರೆ ಮಧ್ಯದಲ್ಲಿ ಸಿಗೋದೇ ಏನದು, ಕರ್ಣ ಅಥವಾ ಡಯಾಗ್ನಲ್ ಅಂತ ಹೇಳ್ತೀವಿ. ಅರ್ಥ ಆಯ್ತಲ್ವಾ? ಇದು ಎರಡು ಸರ್ವಸಮ ತ್ರಿಭುಜಗಳನ್ನು ಉಂಟು ಮಾಡ್ತೇವೆ. ಒಂದ್ರ ಮೇಲೆ ಒಂದು ಹಾಕಿದಾಗ ಹಿಂಗೆ ಫೋಲ್ಡ್ ಮಾಡಿದ್ರೆ ನಿಮ್ಗೆ ಏನಾಗುತ್ತೆ, ಕ್ಯೂ ಬಂದು ಎಸ್ ಮೇಲೆ ಕೂರುತ್ತೆ. ಅರ್ಥ ಆಯ್ತಲ್ಲ? ಕ್ಯೂ ಬಂದು ಎಸ್ ಮೇಲೆ ಕೂರುತ್ತೆ, ಪಿ ಅಲ್ಲೇ ಇರುತ್ತೆ, ಪಿ ಐಕ್ಯ ಆಗುತ್ತೆ, ಒಂದೇ ಲೈನಲ್ಲಿ ಬರುತ್ತೆ. ಅರ್ಥ ಆಯ್ತಲ್ವಾ? ಇದು ನೀವು ಮಾಡಿರ್ಬೋದು. ಇದು ಇದ್ರದ್ದು ಅರ್ಥ ಇಷ್ಟೇ. ಅರ್ಥ ಆಯ್ತಲ್ವ? ಎರಡು ಇದನ್ನು ಅದನ್ನೇ ಹೇಳಿದೆ, diagonal of a parallelogram. Diagonal ಅಂದರೆ ಕರ್ಣ, ಎರಡು ತ್ರಿಭುಜಗಳನ್ನು ಮಾಡ್ತದೆ, ಎರಡು ಕಾನ್ಗ್ರುಯೆಂಟ್ ಟ್ರಯಾಂಗಲನ್ನು ಮಾಡ್ತದೆ ಅಂತ ಫಸ್ಟ್ ಥಿಯರಮ್ ಅದು. ನೆಕ್ಸ್ಟ್ ಥಿಯರಮ್ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಒಂದು ಸಮಾನಾಂತರ ಚತುರ್ಭುಜದ ಅಭಿಮುಖ ಬಾಹುಗಳು ಸಮ. ಸಮಾನಾಂತರ ಚತುರ್ಭುಜ ಅಂದರೆ ಪ್ಯಾರಲೋಗ್ರಾಮಲ್ಲಿ ಪ್ಯಾರಲೋಗ್ರಾಮ್ ಬಿಡಿಸಿದ್ರೆ ನೀವು ಅಲ್ಲಿ ಅಭಿಮುಖ ಅಂದರೆ ಆಪೋಸಿಟ್ ಸೈಡ್ಸ್ are equal ಅಂತ ಅರ್ಥ. ಇಲ್ಲಿ ಏನಾಗುತ್ತೆ, ಅಭಿಮುಖ ಅಂತ ಹೇಳಿದ್ರೆ ಇಲ್ಲೇ ಮಾರ್ಕ್ ಮಾಡಿಬಿಡ್ತೀನಿ, ಆಪೋಸಿಟ್ ಆಗಿರುವಂಥದ್ದು, ಆಪೋಸಿಟ್ ಆಗಿರುವಂತಹ ಸೈಡ್ಸ್ ಏನಾಗಿರ್ತದೆ, ಈಕ್ವಲ್ ಆಗಿರ್ತದೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಆಪೋಸಿಟ್ ಆಗಿರುವಂಥದ್ದು ಈಗ ಮಾರ್ಕ್ ಮಾಡ್ತೀನಿ ನೋಡಿ, ಇಲ್ಲಿ ಡಬಲ್ ಲೈನಲ್ಲಿ ಈಕ್ವಲ್, ಇದು ಈ ಸೈಡು ಮತ್ತು ಈ ಸೈಡ್ ಏನಾಗಿರ್ತದೆ, ಈಕ್ವಲ್ ಆಗಿರ್ತದೆ. ಇದು ಒಂದು ಲೈನ್ ಹಾಕಿದ್ದೀನಲ್ಲ, ಇದೆರಡು ಏನಾಗಿರ್ತದೆ, ಅಭಿಮುಖವಾದಂಥ ಭಾಗಗಳು, ಆಪೋಸಿಟ್ ಆಗಿರುವಂತಹ ಸೈಡ್ಸ್. ಇದು ಸಮಾನಾಂತರ ಚತುರ್ಭುಜ, ಇದು ಪ್ಯಾರಲೋಗ್ರಾಮ್ದು ಕ್ಯಾರೆಕ್ಟರ್ಸ್ ಮಕ್ಕಳೇ. ಇದನ್ನು ನೀವು ಕಲ್ತಿದ್ದೀರಾ, ಅದನ್ನೇ ಅವರು ಥಿಯರಮ್ ರೂಪದಲ್ಲಿ ಹೇಳಿದ್ದಾರೆ. ನೆಕ್ಸ್ಟ್ ಥಿಯರಮ್ ಏನು ಹೇಳಿದ್ದಾರೆ ಅಂತ ಹೇಳಿದರೆ, ಒಂದು ಸಮಾನಾಂತರ ಚತುರ್ಭುಜದಲ್ಲಿ ಇಲ್ಲಿ ಫಸ್ಟ್ ಏನು ಹೇಳಿದರು, ಅಭಿಮುಖ ಬಾಹುಗಳು ಅಂದರೆ ಆಪೋಸಿಟ್ ಸೈಡ್ಸ್ ಈಕ್ವಲ್ ಅಂತ. ಇಲ್ಲಿ ಹೇಳ್ತಾ ಇದ್ದಾರೆ ಏನಾದರೂ ಆಪೋಸಿಟ್ ಸೈಡ್ಸ್ ಈಕ್ವಲ್ ಆದರೆ ಅದು ಏನಾಗಿರ್ತದೆ, ಅದು ಒಂದು ಸಮಾನಾಂತರ ಚತುರ್ಭುಜ ಆಗಿರ್ತದೆ. ಮಕ್ಕಳೇ ಜಸ್ಟ್ ಉಲ್ಟಾ ಹೇಳಿದ್ದಾರೆ ಅಷ್ಟೇ, ಅರ್ಥ ಆಯ್ತಲ್ವಾ? ಇಲ್ಲಿ ಏನು ಹೇಳಿದ್ದಾರೆ, ಇಲ್ಲಿ ಹೀಗೆ ಪ್ರೂವ್ ಮಾಡಿದ್ದಾರೆ. ಏನಂತ, ಒಂದು ಚತುರ್ಭುಜದ ಪ್ರತಿಯೊಂದು, ಆಯಿತಾ, ಪ್ರತಿಯೊಂದು ಜೊತೆ ಅಭಿಮುಖ ಬಾಹುಗಳು ಸಮ ಆದರೆ, ಅಂದರೆ ಇದು ಏನಾದರೂ ಸಮ ಆಯಿತು ಅಂತ ಕೊಟ್ಟು ನಾವು ಪ್ರೂವ್ ಮಾಡಿದ್ರೆ ಆಗ ಇದೊಂದು ಏನಾಗಿರ್ತದೆ, ಸಮಾನಾಂತರ ಚತುರ್ಭುಜ ಅಂತ ಆಗುತ್ತೆ. ಇದು ಯಾವುದರಲ್ಲಿ 8.3ಯಲ್ಲಿ. If in a quadrilateral pair of opposite, ಇದು ಆಪೋಸಿಟ್ ಸೈಡ್ಸ್ ಈಕ್ವಲ್ ಆದರೆ ಅದು ಪ್ಯಾರಲೋಗ್ರಾಮ್ ಆಗಿರ್ತದೆ. ಆ ಫಿಗರ್ ಏನಾಗಿರ್ತದೆ, ಪ್ಯಾರಲೋಗ್ರಾಮ್ ಆಗಿರ್ತದೆ ಅಂತ 8.3 ಥಿಯರಮ್ ಹೇಳ್ತದೆ. ನೆಕ್ಸ್ಟ್ 8.4 ಥಿಯರಮ್ ಏನು ಹೇಳ್ತದೆ ಅಂದರೆ ಅಭಿಮುಖ ಕೋನಗಳು, ಆಪೋಸಿಟ್ ಆ್ಯಂಗಲ್ಸ್ ಈಕ್ವಲ್. ಇಲ್ಲಿ ಈ ಪ್ಯಾರಲೋಗ್ರಾಮ್ ಇದು ಸಮಾನಾಂತರ ಚತುರ್ಭುಜ ತಗೊಂಡಾಗ ಅಭಿಮುಖ ಕೋನಗಳು ಸಮ. ಅಭಿಮುಖ ಕೋನ ಅಂತ ಹೇಳಿದಾಗ ಇದನ್ನು ಅಭಿಮುಖ ಕೋನ ಇದು ಒಂದೊಂದು ಮಾಡಿದರೆ ಅಭಿಮುಖ ಅಂತ ಹೇಳಿದ್ರೆ ಆಪೋಸಿಟ್, ಇದಕ್ಕೆ ಆಪೋಸಿಟ್ ಅದು ABCD ಅಂತ ನಾವು ಹೆಸರು ಕೊಟ್ಟರೆ, ABCD ಅಂತ ಕೊಟ್ಟರೆ ಇದಕ್ಕೆ ಆಪೋಸಿಟ್ ಆಗಿರೋ ಅಭಿಮುಖ ಅಂತ ಹೇಳಿದ್ರೆ ಇದು, ಅರ್ಥ ಆಯ್ತಲ್ವ? ಇದೆರಡು ಕೋನಗಳು ಸಮ. ಆಮೇಲೆ ಇದಕ್ಕೆ ಹೇಗೆ ಅಭಿಮುಖವಾಗಿರುವಂಥದ್ದು ಯಾವುದು, ಸಿ. ಅದಕ್ಕೆ ನಾನು ಎರಡು ಡಬಲ್ ಲೈನಲ್ಲಿ ತೋರಿಸಿದ್ದೀನಿ. ಇದು ನೀವು ಕಲ್ತಿರುವಂತಹ ಒಂದು ಗುಣಲಕ್ಷಣ ಸಮಾನಾಂತರ ಚತುರ್ಭುಜ. ಅದು 8.4 ಪ್ರಮೇಯದಲ್ಲಿ ಅದನ್ನು ಹೇಳಿದ್ದಾರೆ. ನೆಕ್ಸ್ಟ್ ಪ್ರಮೇಯದಲ್ಲಿ ಒಂದು ಚತುರ್ಭುಜದಲ್ಲಿ ಪ್ರತಿಯೊಂದು ಜೊತೆ ಅಭಿಮುಖ ಕೋನಗಳು ಸಮವಿದ್ದಾಗ, ಇದನ್ನೇ ಇಲ್ಲಿ ಫಸ್ಟ್ ಏನು ಹೇಳಿದರು, ಅಭಿಮುಖ ಕೋನಗಳು ಸಮ ಅಂತ ಹೇಳಿದರು. ನೆಕ್ಸ್ಟ್ ಏನು ಹೇಳ್ತಾರೆ, ಈ ಅಭಿಮುಖ ಕೋನ ಸಮ ಇದ್ದರೆ ಇದೇನಾಗಿರ್ತದಂತೆ, ಒಂದು ಸಮಾನಾಂತರ ಚತುರ್ಭುಜ ಆಗಿರ್ತದೆ ಅಂತ ಹೇಳೋದು ನೆಕ್ಸ್ಟ್ ಪ್ರಮೇಯ. ಅರ್ಥ ಆಯ್ತಲ್ವಾ? ಅದ್ರದ್ದು ನೆಕ್ಸ್ಟ್ ಕಂಟಿನ್ಯೂಷನ್ ಆಗಿ 8.6ರಲ್ಲಿ ಏನು ಹೇಳಿದ್ದಾರೆ ಅಂತ ಹೇಳಿದರೆ ಸಮಾನಾಂತರ ಚತುರ್ಭುಜಗಳು ಪರಸ್ಪರ ಅರ್ಧಿಸ್ತದೆ ಅಂತ. ಅರ್ಧಿಸ್ತದೆ ಅಂತ ಹೇಳಿದಾಗ ಅದು ಬೈಸೆಕ್ಟ್ ಅಂತ ಹೇಳಿದ್ರೆ ಅರ್ಧಿಸುತ್ತದೆ ಅಂತ, ಆಫ್ ಆಫ್ ಮಾಡ್ತದೆ ಅಂತ ಇರೋದು ನಿಮಗೆ ಗೊತ್ತಿರಬೇಕು ಮಕ್ಕಳೇ. ಈಗ ಸಮಾನಾಂತರ ಚತುರ್ಭುಜನ ತಗೊಳ್ಳೋಣ ಮಕ್ಕಳೇ. ಈ ಪ್ರಮೇಯದಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಕರ್ಣವು ಏನು ಮಾಡ್ತಾ ಇದೆ, ಕರ್ಣವು ಎರಡು ಸಮ ಆಗಿರ್ತದೆ ಕಟ್ ಮಾಡಿದ ಜಾಗದಲ್ಲಿ ಪರಸ್ಪರ ಅರ್ಧಿಸ್ತದೆ ಅಂತ ಹೇಳಿದ್ರೆ ಇದನ್ನು ಓ ಅಂತ ತಿಳ್ಕೊಂಡ್ರೆ ನಮಗೆ OB ಈಚೆ ಸೈಡ್ ಎಷ್ಟಿದೆಯೋ, OB ಈಚೆ ಸೈಡ್ ಎಷ್ಟಿದೆಯೋ ಅಷ್ಟೇ ಇರುತ್ತೆ OD. ಅರ್ಥ ಆಯ್ತಲ್ವಾ? OB equal to OD ಆಗಿರ್ತದೆ. ಇಲ್ಲಿ 4 ಸೆಂಟಿಮೀಟ್ರ್ ಇದ್ದರೆ ಇದು ಸಹ 4 ಸೆಂಟಿಮೀಟರ್ ಇದೆ. ಅರ್ಥ ಆಯ್ತಲ್ವಾ? ಸಪೋಸ್ ಇದು 10 ಸೆಂಟಿಮೀಟರ್ ಇದೆ, ಇದು ಸಹ 5 ಸೆಂಟಿಮೀಟರ್, 5 ಸೆಂಟಿಮೀಟರ್, ಇದು 10 ಸೆಂಟಿಮೀಟರ್ ಇದೆ ಅಂದರೆ ಇದು 5 ಸೆಂಟಿಮೀಟರ್, ಇದು 5 ಸೆಂಟಿಮೀಟರ್ ಇರ್ತದೆ. ಪರಸ್ಪರ ಏನು ಮಾಡುತ್ತೆ, ಅರ್ಧಿಸ್ತದೆ. ಏನು ಮಾಡುತ್ತೆ, ಬೈಸೆಕ್ಟ್. ಆಗ OA ಇಲ್ಲಿನೂ ಇದು ಸಹ ಕರ್ಣ ಡಯಾಗ್ನಲ್ಲೇ, ಆಗ OA equal to OC ಅಂತ ಹೇಳಿದ್ದಾರೆ ಮಕ್ಕಳೇ. ಈ ಪ್ರಮೇಯದಲ್ಲಿ ಏನು ಹೇಳಿದ್ದಾರೆ, ಕರ್ಣಗಳು ಅಂದರೆ ಡಯಾಗ್ನಲ್ ಬೈಸೆಕ್ಟ್ ಈಚ್ ಅದ, ಅಂದರೆ ಇದನ್ನು ಕಟ್ ಮಾಡ್ತದೆ, ಆಫ್ ಆಫ್ ಮಾಡ್ತದೆ, ಅರ್ಧ ಅರ್ಧ ಮಾಡ್ತದೆ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಲಾಸ್ಟ್ ಥಿಯರಮ್ ಕರ್ಣಗಳು ಇದನ್ನ ಎಕ್ಸ್ಟೆಂಡ್ ಮಾಡಿದ್ದೀನಿ, ಒಂದೇ ಕಲರ್ ಆಗಿರೋದು ಗೊತ್ತಿಲ್ಲ. ಸಮಾನಾಂತರ ಚತುರ್ಭುಜ ಅಂತ ಹೇಳಿದ್ರೆ ನಿಮಗೆ ಗೊತ್ತಿದೆ ಮಕ್ಕಳೇ, ಚಿತ್ರ ಗೊತ್ತಿದೆ ಅಲ್ವಾ? ಸಮಾನಾಂತರ ಚತುರ್ಭುಜದ ಚಿತ್ರದಲ್ಲಿ ಇಲ್ಲಿ ಕರ್ಣ, ಇದು ಕರ್ಣ A B C D ಈ ರೀತಿನೇ ಆರ್ಡ್ರಲ್ಲೇ ಹೋಗಬೇಕು. A B C D ಯಾವುದು ಕರ್ಣ? ಎ ಮತ್ತು ಸಿ ಅಂತ ಈ ರೀತಿ ಒಂದು ಕರ್ಣವನ್ನು ಎಳೆಯಲಾಗಿದೆ ಅಂತ ಹೇಳುವ ಕರ್ಣವನ್ನು ಎಳಿತೀನಿ. ಆಗ ಇದರ ಅರ್ಥ ಏನು? ಇಲ್ಲಿ ಕೊಟ್ಟಿರುವಂಥದ್ದು DB Karna. ಇದೆರಡು ಕರ್ಣಗಳು ಪರಸ್ಪರ ಅರ್ಧಿಸ್ತಾರೆ, ಎರಡು ಬೈಸೆಕ್ಟ್ ಮಾಡಿದ್ರೆ ಅಂತ ಹೇಳಿದ್ರೆ ಇಲ್ಲಿ OD equal to OB ಆಗಿ OA equal to OC ಆಯಿತು ಅಂತ ಹೇಳಿದ್ರೆ ಅದೇನಾಗಿದೆ, ಅದೊಂದು ಪ್ಯಾರಲಲ್ ಸಮಾನಾಂತರ ಚತುರ್ಭುಜ. ಇದೊಂದು ಸಮಾನಾಂತರ ಚತುರ್ಭುಜ ಅಂತ ಹೇಳಿದ್ರೆ ಅಳತೆ ಕೊಟ್ಬಿಟ್ಟು ಇದು 6 ಸೆಂಟಿಮೀಟ್ರು, ಇದು 6 ಸೆಂಟಿಮೀಟ್ರು, ಆಗ ಏನಾದರೂ ಕೊಟ್ಟರೆ ಸೇಮ್ ಈಕ್ವಲ್ ಇದೆ ಅಂತ ಹೇಳಿದ್ರೆ ಆಗ ನಾವು ಇದನ್ನು ಕರೆಕ್ಟಾಗಿ 16 12 ಇದ್ದಿದ್ದು 6 6 ಆಗಿದಲ್ವ, ಆ ರೀತಿ ಬಂದರೆ ಅಳತೆ ಏನಾದರೂ ಕೊಟ್ಟರೆ ಅದನ್ನು ಏನಂತ ಹೇಳ್ತೀವಿ, ಅದು ಒಂದು ಪ್ಯಾರಲೋಗ್ರಾಮ್, ಒಂದು ಸಮಾನಾಂತರ ಚತುರ್ಭುಜ ಅಂತ ಹೇಳ್ತೀವಿ. ಇಲ್ಲಿ ಅದನ್ನೇ ಕೊಟ್ಟಿದ್ದು. ಈಗ ಅರ್ಥ ಏನು, ಟೋಟಲಿ ಇದ್ರದ್ದು ಅರ್ಥ ಏನು ಅಂತ ಹೇಳಿದ್ರೆ, ಮೊದಲನೇ ಪಾಯಿಂಟ್ ನೀವೇನು ಇಟ್ಕೋಬೇಕಂದ್ರೆ ಸಮಾನಾಂತರ ಚತುರ್ಭುಜದಲ್ಲಿ ಆಪೋಸಿಟ್ ಸೈಡ್ಸು ಮತ್ತು ಆ್ಯಂಗಲ್ಸು ಈಕ್ವಲ್ ಅಲ್ವಾ, ಅಷ್ಟೇ. ಸಮಾನಾಂತರ ಚತುರ್ಭುಜ ಅಂತ ಕೊಟ್ಟರೆ ಈ ರೀತಿ ಕೊಟ್ಟಾಗ ಆಪೋಸಿಟ್ ಆಗಿರುವಂಥ ಅಭಿಮುಖವಾಗಿರುವಂತಹ ಬಾಹು ಏನಾಗಿರ್ತದೆ, ಸಮ ಆಗಿರ್ತದೆ. ಅಭಿಮುಖವಾಗಿರುವಂತಹ ಕೋನ ಸಹ ಏನಾಗಿರ್ತದೆ, ಸಮವಾಗಿರ್ತದೆ. ಮತ್ತು ಕರ್ಣಗಳು ಅಲ್ವಾ, ಕರ್ಣ ಅಂತೇಳಿದ್ರೆ ಇದು ಕರ್ಣಗಳು ಪರಸ್ಪರ ಅರ್ಧಿಸ್ತದೆ ಅಂತೇಳಿದ್ರೆ ಕರೆಕ್ಟ್ ಆಫ್ ಆಫ್ ಇರ್ತದೆ ಅಂತೇಳೋದು ಈ ಸಮಾನಾಂತರ ಚತುರ್ಭುಜದಲ್ಲಿ ನೀವು ಕಲ್ತಿರಲೇಬೇಕಾದಂತಹ ಕೆಲವು ಪ್ರಮೇಯಗಳು. ಅದನ್ನು ಈ ರೀತಿ ಕೊಟ್ಟಿದ್ದಾರೆ, ಅದನ್ನು ಸ್ವಲ್ಪ ಓದ್ಕೊಳ್ಳಿ ಅಷ್ಟೇ, ಅರ್ಥ ಆಯ್ತಲ್ಲ? ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡಿ ಪುಸ್ತಕದಲ್ಲಿರೋದನ್ನು ಸ್ವಲ್ಪ ಮಸ್ತಕಕ್ಕೆ ನಿಮ್ಮ ಮೆದುಳಲ್ಲಿ ಸ್ವಲ್ಪ ಇಟ್ಕೊಳ್ಳಿ, ಅದು ಲೆಕ್ಕಕ್ಕೆ ಮಾಡುವಾಗ ಉಪಯೋಗ ಆಗುತ್ತೆ. ಅರ್ಥ ಆಯ್ತಾ ಮಕ್ಕಳೇ? ನೆಕ್ಸ್ಟು ಅಭ್ಯಾಸಕ್ಕೆ ಹೋಗೋಣ.